ಅಂಥದ್ದೆಲ್ಲ ನೋಡಿದ್ರೆ ನನಗೆ ಒಂಥರ ಭಯ ಭಯ ಆಗ್ಬಿಡುತ್ತೆ. ನಿದ್ದೆನೇ ಬರ್ತಾ ಇಲ್ಲ.
ಹಲೋ ಫ್ರೆಂಡ್ಸ್, ಹಾಯ್, ನಮಸ್ತೆ ಫ್ರೆಂಡ್ಸ್. ಅಪ್ಪಾಜಿಗೆ ಹುಷಾರಿಲ್ಲ, ತುಂಬಾ ಸೀರಿಯಸ್ ಆಗಿದೆ ಅಂತ ಹೇಳ್ಬಿಟ್ಟು ನಾನು ಇದಕ್ಕಿಂತ ಮುಂಚೆ ಒಂದು ವಿಡಿಯೋ ಹಾಕಿದ್ದೀನಿ, ಬಟ್ ಅದು ಡಿಲೀಟ್ ಮಾಡಿದ್ದೀನಿ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಏನೆಲ್ಲ ಆಯಿತು ಅಂತ ಹೇಳೋದು ನಿಮಗೆ ಮಾಹಿತಿ ಕೊಡಬೇಕಂತ ಹೇಳ್ಬಿಟ್ಟು ನಾನು ವಿಡಿಯೋ ಶೂಟ್ ಮಾಡಿದ್ದೀನಿ. ಇವಾಗೆಲ್ಲ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಾಕೋದ್ರಲ್ಲಿ ಲೇಟ್ ಆಯಿತು ಫ್ರೆಂಡ್ಸು. ಅಪ್ಪಾಜಿಗೆ ನೋಡಿ, ಫಸ್ಟು ನಾವು ಇವಾಗ ಗಂಗಾವತಿಯಲ್ಲಿ ಅಡ್ಮಿಟ್ ಮಾಡಿಸಿದ್ದೀವಿ. ಮನೆಗೆ ಬಂದಿದ್ದೆ ಫ್ರೆಂಡ್ಸು. ಅಲ್ಲಿ ಹಾಸ್ಪಿಟಲಲ್ಲಿ ನಮ್ಮ ಅಕ್ಕ ಅವರು ಎಲ್ಲರೂ ನಮ್ಮ ಫ್ಯಾಮ್ಲಿಯವ್ರು ಬಂದಿದ್ದಾರೆ. ಇಲ್ಲಿ ನಾನು ಅಪ್ಪಾಜಿ ಬಟ್ಟೆ ತೊಗೊಳಕ್ಕೆ ಬಂದಿದ್ದೆ. ಬಟ್ಟೆ ಮತ್ತು ಏನಂತಾರೆ BPL card, Aadhaar card ಅವೆಲ್ಲ ತೊಗೊಳಕ್ಕೆ ಬಂದಿದ್ದೆ ಫ್ರೆಂಡ್ಸ್. ತೊಗೊಂಡೆ. ನಮ್ಮ ಹಸ್ಬೆಂಡ್ ಕೂಡ ಇದು ಸಿಂಧನೂರಲ್ಲಿ ಇದ್ದರು. ಅಪ್ಪಾಜಿಗೆ ಹುಷಾರಿಲ್ಲ ಅಂದ ತಕ್ಷಣ ಒಂದು ತಾಸಿನಲ್ಲಿ ಬಂದುಬಿಟ್ರೆ ನೋಡಿರಿ ಈ ಗಾಡಿಯಿಂದ. ಮತ್ತು ಅಪ್ಪಾಜಿಗೆ ಇಲ್ಲೇ ನಮ್ಮ ಗಂಗಾವತಿಯಲ್ಲಿ ಚಂದ್ರಪ್ಪ ಹಾಸ್ಪಿಟಲ್ ಅಂತ ಇದೆ, ಆ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿರೋದು ಫಸ್ಟ್. ಇವರು ಹೇಳ್ತಾಯಿದ್ದಾರೆ ಎಮರ್ಜೆನ್ಸಿ ಇದೆ, ಹುಬ್ಬಳ್ಳಿ ಕರ್ಕೊಂಡು ಹೋಗಿ ಅಂತ ಹೇಳಿ ಬರೆದು ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅದಕ್ಕೆ ಹುಬ್ಬಳ್ಳಿ ಹೋಗ್ತಾಯಿದ್ದೀವಿ, ಆ್ಯಂಬುಲೆನ್ಸಲ್ಲಿ ಹೋಗ್ತಾ ಇದ್ದೀವಿ ನಾವು. ಹುಬ್ಬಳ್ಳಿಯಲ್ಲಿ ಎಲ್ಲಿ ಹೋಗ್ತಾ ಇದ್ದೀವಿ, ಯಾವ ಹಾಸ್ಪಿಟಲ್ ಅನ್ನೋದು ನಿಮಗೆ ಆಮೇಲೆ ಹೇಳ್ತೀನಿ. ಇವಾಗ ಅಪ್ಪಾಜಿಗೆ ಫಸ್ಟ್ ICUಲ್ಲಿ ಇಟ್ಟಿದ್ದಾರೆ ಫ್ರೆಂಡ್ಸು. ಮತ್ತು ಇಲ್ಲಿ ನೋಡಿರಿ, ಇವಾಗ ಮೆಡಿಸನ್ ತೊಗೊಳಕ್ಕೆ ಬಂದಿದ್ದೀವಿ. ಮತ್ತು ಫ್ರೆಂಡ್ಸ್, ಬರುವಾಗ ನಾನು ಮತ್ತು ನಮ್ಮ ಹಸ್ಬೆಂಡು ಮತ್ತು ನಮ್ಮ ಫ್ಯಾಮ್ಲಿಯಲ್ಲಿ ಒಬ್ಬರಿದ್ದಾರೆ, ನಾವು ಮೂರು ಜನ ಬಂದಿದ್ವಿ ಫ್ರೆಂಡ್ಸು. ಇಲ್ಲಿ ಅಡ್ಮಿಟ್ ಮಾಡಿಸಿ ಅವರು ನಮ್ಮ ಫ್ಯಾಮ್ಲಿಯಲ್ಲಿ ಒಬ್ಬರು ಬಂದಿದ್ರು ಅಂತ ಹೇಳಿನಲ್ಲ, ಅವರು ಹೋಗಿಬಿಟ್ರು. ನಾನು ಮತ್ತು ನಮ್ಮ ಹಸ್ಬೆಂಡ್ ಇರ್ತಾಯಿದ್ದೀವಿ. ಇವಾಗ ನೋಡಿರಿ, ಮೆಡಿಸನ್ ತೊಗೊಂಡು ಲಿಫ್ಟಿಂದ ಹೋಗ್ತಾ ಇದ್ದೀವಿ. ನೋಡಿರಿ, ಮೆಡಿಸನ್ ತೊಗೊಂಡು ಹೊರಗಡೆಯಿಂದನೇ ಕೊಡಬೇಕು ಅಲ್ಲಿ ಸಿಸ್ಟರ್ಗೆ. ಅಂದರೆ ICUಲ್ಲಿ ಹೋಗೋಕೆ ಕೊಡ್ತಾ ಇಲ್ಲ. ಅಂದರೆ ICUಲ್ಲಿ ಹೋಗಿ ಮಾತಾಡಿಸ್ಬೇಕಂತಂದರೆ ಬೆಳಗ್ಗೆ ಒಂದು ಟೈಮು, ಸಾಯಂಕಾಲ ಒಂದು ಟೈಮ್ ಬಿಡ್ತಾರೆ. ಅದನ್ನು ಬರೀ 2 ನಿಮಿಷ ಫ್ರೆಂಡ್ಸ್, ಜಾಸ್ತಿ ಮಾತಾಡ್ಸೋಕ್ಕೆ ಕೊಡ್ತಾ ಇಲ್ಲ. ತುಂಬ ಅಂದರೆ ತುಂಬ ಸೀರಿಯಸ್ ಆಗಿತ್ತು ಅಪ್ಪಾಜಿಗೆ. ನೋಡಿ, ಮೆಡಿಸನ್ ಮತ್ತೆ ಬರೆದು ಕೊಟ್ಟಿದ್ದಾರೆ. ಅಂದರೆ ಇದಕ್ಕಿಂತ ಮುಂಚೆ ಮೆಡಿಸನ್ ತೊಗೊಂಡು ಹೋಗೋದು ನಾನು ತೋರಿಸಿದ್ದೇನಲ್ಲ, ಅದು ತೊಗೊಂಡು ಹೋಗಿದ್ದು ಅದು ಆವಾಗಲೇ 3600 ರೂಪಾಯಿದು ತೊಗೊಂಡಿದ್ದೆ. ಮತ್ತು ಒಂದು 10-15 ನಿಮಿಷ ಅಷ್ಟೇ ಆಗಿದೆ ಫ್ರೆಂಡ್ಸ್. ಮತ್ತು 5900ದು ಮತ್ತು ಮೆಡಿಸನ್ ಹೇಳಿದ್ದಾರೆ. ನೋಡಿರಿ, ಹಾಸ್ಪಿಟಲ್ ಬರಬೇಕಂದ್ರೆ ಫುಲ್ ದುಡ್ಡು ಇಟ್ಕೊಂಡು ಬರ್ಬೇಕು ನೋಡ್ರಿಪ್ಪ. ಯಾವ ಟೈಮ್ ಹೆಂಗಿರುತ್ತೆ ಹೇಳೋಕ್ಕಾಗಲ್ಲ. ಇವಾಗ ಅಂದರೆ ಮೆಡಿಸನ್ ಫ್ರೆಂಡ್ಸ್, ಅದ್ರ ಬಗ್ಗೆ ಸ್ವಲ್ಪ ಜಗಳನೇ ಆಗ್ಬಿಡ್ತು. ಯಾಕಂದರೆ ಬರೆದು ಕೊಟ್ಟಿದ್ದು ಒಂದು 10-15 ನಿಮಿಷದಲ್ಲಿ ಇಷ್ಟು ಬೇಗ ಹೆಂಗೆ ಖಾಲಿ ಆಯಿತು ಅಂತ ಹೇಳಿಬಿಟ್ಟು. ಇವಾಗ ಬೆಳಗ್ಗಿನ 5:30 ಆಗ್ತಾಯಿದೆ.
CT scan ಮಾಡ್ತಾರಂತೆ, ಅದಕ್ಕೆ CT scan ಮಾಡಿಸೋದು ಬಿಲ್ ಇರುತ್ತಲ್ಲ, ಬಿಲ್ ಪೇ ಮಾಡಿ ಬನ್ನಿ ಅಂತ ಹೇಳ್ತಾಯಿದ್ರು. ಅದಕ್ಕೆ ಹೋಗ್ತಾ ಇದ್ದೆ ಇವಾಗ. ನಮ್ಮ ಹಸ್ಬೆಂಡ್ ಕೆಳಗಡೆ ಮಲ್ಕೊಂಡಿದ್ದಾರೆ ಫ್ರೆಂಡ್ಸ್, ಮೇಲೆ ಅಲೌಡ್ ಇಲ್ಲ ಜೆಂಟ್ಸ್ಗೆ. ರಾತ್ರಿ ಎಲ್ಲ ನಿದ್ದೆ ಇಲ್ಲ ಏನಿಲ್ಲ, ಫುಲ್ ಟೆನ್ಷನ್ ನೋಡ್ರಿ. ಆವಾಗಲೇ ಬಂದಿದ್ದೆ ಫ್ರೆಂಡ್ಸ್ 5 ಗಂಟೆಗೆ. ಅಲ್ಲಿ ಬಿಲ್ ಕೌಂಟ್ರಲ್ಲಿ ಯಾರು ಇದ್ದಿದ್ದಿಲ್ಲ, ವಾಪಸ್ ಹೋದೆ. ನಮ್ಮ ಹಸ್ಬೆಂಡ್ ಇಲ್ಲೇ ಮಲ್ಕೊಂಡಿದ್ದಾರೆ, ಅವ್ರಿಗೆ ಬಿಲ್ ಕೊಟ್ಟು ಹೋಗಿದ್ದೆ ನಾನು. ಎಷ್ಟೊತ್ತಿಗೆ ಬಿಲ್ ಪೇ ಮಾಡಬೇಕಂತ ನೋಡ್ರಿ, ಯಾರಿಲ್ಲ, ಯಾರಿಲ್ಲ ಏನ್ರಿ? ಇದ್ದಾರೆ, ಹೋಗ್ರಿ ಅಂತ ಹೇಳ್ಯಾರ. ಅವ್ರಿಗೆ ಎಬ್ಬಿಸ್ಬೇಕಂದ್ರೆ ಹೆಂಗೆ ಎಬ್ಬಿಸ್ಬೇಕು? ಅಲ್ಲಿ ಮಲ್ಕೊಂಡಿರ್ತಾರಂತ್ರಿ, ಹೆಂಗೆ ಹೋಗಿ ಎಬ್ಬಿಸ್ಬೇಕು ಇವ್ರಿಗೆ? ಆವಾಗಲೇ ಬಂದ್ರೇನು ಇಲ್ಲ ಇದ್ದಿದ್ದಿಲ್ಲ, ಇವಾಗ ನೋಡಿದ್ರೆ ಇಲ್ಲ. CT ಸ್ಕ್ಯಾನ್ದು ಬಿಲ್ ಪೇ ಮಾಡೋದು ಇಲ್ಲ, ಈಗ ತೊಗೊಂಡು ಬರ್ತಿದ್ದಾರೆ. ಇವ್ರು ಕೊಟ್ಟಿದ್ದೆ ಫ್ರೆಂಡ್ಸ್ ನಮ್ಮ ಹಸ್ಬೆಂಡ್ ಆವಾಗಲೇ ಬಂದು. ಜೆಂಟ್ಸ್ ಎಲ್ಲ ಇಲ್ಲಿ ಮಲ್ಕೊಂಡಿದ್ದಾರೆ ನೋಡ್ರಿ ಪಾಪ ಚೇರ್ ಹತ್ರ. ನಮ್ಮ ಯಜಮಾನ್ರು ನೋಡ್ರಿ ಇಲ್ಲಿ ಮಲ್ಕೊಂಡಿದ್ದಾರೆ. ಚಿನ್ನು, ಏ ಚಿನ್ನು, वो बिल देना है यार CT scan का। आए आए। ನೋಡಿರಿ, ನಾನು ಕೌಂಟ್ರಲ್ಲಿ CT scan bill ತೊಗೊಳಕ್ಕೆ ಹೋಗಿದ್ದೆ. ಅಂದರೆ ಬಿಲ್ಲಿಗೆ ದುಡ್ಡು ಕಟ್ಟಬೇಕಂತೆ ಫ್ರೆಂಡ್ಸು. ಅದು ಬೆಳಗ್ಗೆ ಬೆಳಗ್ಗೆ 5 ಗಂಟೆಗೆ ದುಡ್ಡು ಅಂತ ಹೇಳಿದ್ರಲ್ಲ ಫ್ರೆಂಡ್ಸ್, ದುಡ್ಡಿನ ಬಗ್ಗೆ ರಾತ್ರಿ ಎಲ್ಲ ಫುಲ್ ಟೆನ್ಷನ್ ಆಗ್ತಾಯಿತ್ತು. ಕೈಯಲ್ಲಿ ದುಡ್ಡೆಲ್ಲ ಇರೋದೆಲ್ಲ ಖರ್ಚಾಗ್ಬಿಡ್ತು. ರಾತ್ರಿ ಮೆಡಿಸನ್ ತೊಗೊಂಡಿರೋದೆಲ್ಲ ನಿಮ್ಗೆ ತೋರಿಸಿದ್ದೀನಲ್ಲ, ಅದಾದ ನಂತರ ಮತ್ತೆ ತರಿಸಿದ್ದಾರೆ. ಅದೆಲ್ಲ ನಾನು ವೀಡಿಯೋ ಶೂಟ್ ಮಾಡ್ಕೊಂಡಿಲ್ಲ. ಬಟ್ ಎಷ್ಟೊಂದು ದುಡ್ಡು ಮೇಲೆ ಇವಾಗ ಇಷ್ಟು ಬೇಗ ಖರ್ಚಾಗ್ಬಿಡ್ತಲ್ಲ, ಕೈಯಲ್ಲಿ ದುಡ್ಡಿಲ್ಲ ಏನಿಲ್ಲ, ಯಾರಿಗೆ ಕೇಳಬೇಕು ಏನು ಮಾಡಬೇಕಂತ ಒಂದು ಗೊತ್ತಾಗವಲ್ದು. CT scan ಮಾಡಿದ್ರೇ ಅದು ಮುಂದಿನದು ಟ್ರೀಟ್ಮೆಂಟ್ ಚಾಲು ಮಾಡ್ತಾರಂತ ಹೇಳ್ತಾ ಇದ್ದಾರೆ. ನನಗಂತೂ ತುಂಬ ದುಃಖ ಆಗ್ತಾಯಿತ್ತು. ಅಷ್ಟೊತ್ತಲ್ಲಿ ಯಾರಿಗೆ ಫೋನ್ ಮಾಡಿ ಯಾರಿಗೆ ಕೇಳಬೇಕಪ್ಪ ಅಂದಂಗೆ.
ಎಷ್ಟು ಅತ್ಬಿಟ್ಟಿನಿ ಫ್ರೆಂಡ್ಸು. ಅವಾಗಂತೂ ನನಗೆ ಒಂದು ಗೊತ್ತಾಗ್ತಾ ಇಲ್ಲ ಏನು ಮಾಡ್ಬೇಕಂತಾನೆ. ಮತ್ತು ಆಮೇಲೆ ನಮ್ಮ ಅಕ್ಕವ್ರಿಗೆ ಮತ್ತು ನಮ್ಮ ಫ್ಯಾಮ್ಲಿಗೆ ಫೋನ್ ಮಾಡಿ ಹೇಳಿದೆ. ಅವಾಗ ದುಡ್ಡಿನ ಅರೇಂಜ್ಮೆಂಟ್ ಆಯಿತು. ಆಗಿದ ನಂತರ ಮತ್ತೆ ನೋಡಿ.
ಪೇಷಂಟ್ಗೆ ಹಾಲು ತೊಗೊಂಡು ಬರ್ರಿ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಇವಾಗ ಹಾಲು ತೊಗೊಂಡು ಬರಕ್ಕೆ ಹೋಗ್ತಾ ಇದ್ದೀನಿ. कहाँ है कैंटीन? हॉस्पिटल में कहाँ?
ये अंदर जाओ या मेडिकल के बाजू सड़क पर।
ಮೆಡಿಕಲ್ ಬಾಜು.
अंदर कैंटीन है।
ಇಲ್ಲೇ ಒಳಗಡೆ ಮೆಡಿಕಲ್ ಪಕ್ಕಕ್ಕೆ ಇದೆ ಅಂತ್ರಿ. ನನಗೆ ಗೊತ್ತಿದ್ದಿಲ್ಲ. ಇಲ್ಲಿ ಹೋಟೆಲ್ ಇದೆ ಪಕ್ಕಕ್ಕೆ, ಅಲ್ಲಿ ಇರುತ್ತೆ ಅಂತ ಹೋಗಿದ್ದೆ. ಇಲ್ಲಿ ಒಬ್ಬೊಬ್ಬರು ಪೇಷಂಟ್ ಬಗ್ಗೆ ಅವ್ರು ಇವ್ರು ಅಳ್ತಾ ಇದ್ದಾರಲ್ಲ, ನನ್ನಿಂದ ನೋಡೋಕೆ ಆಗ್ತಾ ಇಲ್ಲ. ಇಲ್ಲಿ ಹಾಲು ಎಲ್ಲಿ ಸಿಗುತ್ತೆ ರೀ? ಹಾಲು ಸಿಗುತ್ತಂತ ಕ್ಯಾಂಟೀನ್ ಇದೆ ಅಂತ ಹೇಳ್ತಾ ಇದ್ದಾರೆ.
ಇಲ್ಲೆಲ್ಲ ಇಲ್ಲೇ ಇಲ್ಲೇ ಐತೆ, ಕೆಳಗೆ ಇರ್ಬೇಕಂತ ಕೇಳಿ.
ಮೆಡಿಕಲ್ ಪಕ್ಕಕ್ಕಂತ ಹೇಳಿದಾರ. ಮೆಡಿಕಲ್ ಇದೆ ಅಲ್ಲ ಇಲ್ಲಿ ಮೇಲೆ ಹೋಗಿ. ಯಾರಿದ್ದೀರಿ? ಹಾಲು ಬೇಕಾಗಿತ್ರಿ. 2 ನಿಮಿಷ ಕುಂದರ್ರಿ ಅಂತ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಇವಾಗ ನಾನು ಫಸ್ಟ್ ಬಂದಿರೋದು ಅಂದರೆ ಹಾಲು ಬಿಸಿ ಮಾಡ್ತಾರಂತೆ. ನಮ್ಮ ಯಜಮಾನ್ರು ಮಲ್ಕೊಂಡಿದ್ದಾರೆ ರೀ. ಪದೇ ಪದೇ ಅವ್ರಿಗೆ ಎಬ್ಸೋಕೆ ಚೆನ್ನಾಗಿ ಅನ್ಸಂಗಿಲ್ಲ ಅಂತ ಹೇಳ್ಬಿಟ್ಟು ನಾನು ಎಬ್ಬಿಸ್ತಾ ಇಲ್ಲ. ರಾತ್ರಿ ಎಲ್ಲ ಪಾಪ ನನ್ನ ಜೊತೆ ಎದ್ದಿದ್ದು ಪಾಪ ಅವರು ಮೆಡಿಸಿನ್ ಅದು ಇದು ಅಂತ ತೊಗೊಂಡು ಬರ್ತಾನೆ ಇದ್ದಾರೆ. ಬೆಳಗ್ಗೆ ಎದ್ದು ಕೂತ್ಕೊಂಡಿದ್ದೀನಿ ಬೇರೆ ಪೇಷಂಟ್ ಬಗ್ಗೆ. ಯಾಕಂದ್ರೆ ಏನಾಯಿತು ಗೊತ್ತಿಲ್ಲ, ಪಾಪ ತುಂಬ ಅಳ್ತಾ ಇದ್ದಾರೆ. ಅಂಥದ್ದೆಲ್ಲ ನೋಡಿದ್ರೆ ನನಗೆ ಒಂಥರ ಭಯ ಭಯ ಆಗ್ಬಿಡುತ್ತೆ. ನಿದ್ದೆನೇ ಬರ್ತಾ ಇಲ್ಲ ರಾತ್ರಿಯೆಲ್ಲ, ಒಂಥರ ಟೆನ್ಷನ್. ನೋಡ್ರಿ, ಇಷ್ಟು ಒಂದು ಗ್ಲಾಸಿಗೆ 30 ರೂಪಾಯಿ ಅಂತೆ.
ನೋಡ್ರಿ, ಹಾಲು ವಾಪಸ್ ಕೊಟ್ಟು ಬಾ ಅಂತ ಹೇಳಾಕ್ತಾರೆ ಇವ್ರು.
ಅವ್ರು ನೋಡ್ಸಿದ್ರೆ ಈಗ ಇಲ್ಲ ಅನ್ನತ್ತಾರ ನೋಡಿ, ಏನ್ ಮಾಡೋದು?
ಯಾವ್ದು ಈಗ ಒಂದ್ಸಲ ಅಲ್ಲ, ಒಂದ್ಸಲ ಮನ್ನೋಸಲ ಕಂಪ್ಲೇಂಟ್ ಮಾಡಿದ್ರೆ ಗೊತ್ತಾಗ್ತೈತಿ.
ಸಿಸ್ಟರ್ ಮಾಡೋದು. ಹಾ, ಹಂಗ್ ಮಾಡ್ಬಾರ್ದು.
ನಾನು ಅವ್ರ ದಾರಿ ನೋಡಕ್ತೀನಿ.
ಅವು ಹಾಲು ತೊಗೊಂಡ್ ಬರ್ರಿ ಅಂತ ನೀವೇ ಹೇಳ್ತೀರಿ,
ನೋಡೋಕ್ ನೋಡಿ ಕಂಪ್ಲೇಂಟ್ ಮಾಡೋದು ನೋಡಿದೆ ನಾನು.
ಅವ್ರ ಸಿಸ್ಟರ್ ಹೇಳ್ಬೇಕಲ್ಲ, ಹೇಳ್ಬೇಕಲ್ಲ ನಾವು.
ಇವಾಗ ಬೇಡ ಅಂತ ನೀವೇ ಹೇಳ್ತೀರಿ. ಹೆಂಗ್ ಮಾಡ್ಬೇಕ್ರಿ ಮತ್ತೆ?
ಅಲ್ಲಿ ಯಾರು ಕೇರ್ ಕೊಟ್ಟು ಬಿಡೋಣ.
ನೀವೇ ಕೊಡ್ಬೇಕು ನೋಡ್ರಿ ಇವಾಗ.
ನಿಮ್ ಕಡೆ ಯಾರು ಅದಾರ ಹಾಲು ಕುಡಿಯೋರು?
ಗೊತ್ತಾಗಂಗಿಲ್ಲ, ಮುಂಜಾನೆ ಹೇಳಾರು.
ಅದಾರ್ರಿ, ಆದ್ರ ನಮ್ಗ ಕಪ್ಪ ಆಗೈತೆ ಅಂತ ಬ್ಯಾಡ ಅಂದಾರ. ನಮ್ದು ಮುಂಜಾನೆ ಹಾಲ ಐತ್ರಿ.
ಹೌದು, ಇದೊಂದ್ ಸರಿ ಕೊಡೋಣ ಬಿಡ್ರಿ.
ಇಲ್ಲ, ಕೊಡಂಗಿಲ್ಲ. ಮನ್ನೊಂದ್ಸಲ ಕಂಪ್ಲೇಂಟ್ ಮಾಡ್ದೆ ನಾನು. ಇಲ್ಲ, ಬಿಡಂಗಿಲ್ಲ.
ಸಿಸ್ಟರ್ ಮಾಡೋದು ಒಂದೊಂದ್ ಅಲ್ಲಿ ನೋಡಿ ಗದ್ಲ.
ಸೆಕ್ಯೂರಿಟಿ ಹೌದು.
ಸಿಸ್ಟರ್ ಮಾಡೋದು ಒಂದೊಂದ್ ಅಲ್ಲ ಅವ್ರದ್ದು ಗದ್ಲ.
ಸೆಕ್ಯೂರಿಟಿ ಸೀತೆ ಕಂಪ್ಲೇಂಟ್ ಸುಳ್ಳ ಎಲ್ಲ ಹೇಳ್ಯಾರ, ಅವ್ರು ಕಂಪ್ಲೇಂಟ್ ಮಾಡಿಬಿಡ್ರಿ ಅಂತಾರೆ.
ಅವ್ರಿಗೆ ಕೊಡ್ರಿ ಮತ್ತೆ. ಹಾ.
ಯಾಕಂದ್ರೆ ಗೊತ್ತಾಗಂಗಿಲ್ಲ ನಿಂಗೆ.
ನೋಡ್ರಿ ಮಾಮ. ಅಲ್ಲ, ಹೇಳಿದ್ರೆ ಹೆಂಗ್ ಅಂತಾರೋ ಏನ್ ಬಿಡ್ತಾರ ಸಿಸ್ಟರ್.
ಹೇಳಾರ ಕೇಳಾರ ಗೊತ್ತಾಗಂಗಿಲ್ಲ ಮುಂಜಾನೆ.
ನೋಡ್ರಿ, ಅಲ್ಲಿ ಕ್ಯಾಂಟೀನಲ್ಲಿ ಹಾಲು ವಾಪಸ್ ತೊಗೊತಾ ಇಲ್ಲ, ಏನಿಲ್ಲ. ನಮಗೆ ಹೋಗಿ ಕೊಡ್ರಿ ಅಂತಂದ್ರೆ ನಾವು ಹೆಂಗೆ ಕೊಡ್ಬೇಕು ರೀ? ಅದಕ್ಕೋಸ್ಕರ ಸಿಸ್ಟರ್ ಅವರೇ ಹೇಳಿದ್ರಲ್ಲ ತೊಗೊಂಡು ಬರ್ರಿ ಅಂತ ಹೇಳಿ, ಅವರೇ ಹೋಗಿ ಕೊಡಲಿ ಅಂತ ಹೇಳಿ ಅವ್ರ ಕೈಯಲ್ಲಿ ಕೊಟ್ಟಿದ್ದೆ ನಾನು. ಅವ್ರ ಮಾತನ್ನು ಕೇಳ್ತಾ ಇಲ್ಲ ಅಲ್ಲಿ ಕ್ಯಾಂಟೀನಲ್ಲಿ. ಅವ್ರ ಮಾತೇ ಕೇಳಿಲ್ಲ ಅಂದ್ರೆ ನಮ್ಮ ಮಾತು ಎಲ್ಲಿಂದ ಕೇಳ್ತಾರೆ ಹೇಳ್ರಿ ನೀವು. ಮೊದಲೇ ದುಡ್ಡಿಗೋಸ್ಕರ ಸ್ವಲ್ಪ ಎಷ್ಟೊಂದು ಟೆನ್ಷನ್ ತೊಗೊತಾ ಇದ್ದೀವಿ ಒಂದೊಂದು ರೂಪಾಯಿಗೂ. ದುಡ್ಡಿನ ಬೆಲೆ ಏನು ಗೊತ್ತಾಗುತ್ತೆ ರೀ? ಮತ್ತೆ ಮೆಡಿಸನ್ ತೊಗೊಂಡು ಬರಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿರಿ, ಕೆಳಗಡೆ ಮೆಡಿಕಲ್ ಬಂದರೆ ಮೇಲೆ ಸೆಕೆಂಡ್ ಫ್ಲೋರ್ಗೆ ಹೋಗಿ ಅಂತ ಹೇಳ್ತಿದ್ದಾರೆ. ಇದು ಗ್ರೌಂಡ್ ಫ್ಲೋರ್ ಅಂತೆ, ಮೇಲೆ ನಾವು ಇರ್ತಾ ಇರೋದು ಫಸ್ಟ್ ಫ್ಲೋರ್. ಇವಾಗ ಅದ್ರ ಮೇಲೆ ಹೋಗ್ಬೇಕಂತೀರಿ. ಇದು ಮೇಲೆ ಕೆಳಗೆ ಮಾಡಿ ಹೋಗ್ತಾ ಇರೋದು, ಇಳಿಯೋದು ಹತ್ತೋದು ತುಂಬ ತುಂಬ ಸಾಕಾಗ್ಬಿಟ್ಟೈತೆ ರೀ. ಫುಲ್ ಟಯರ್ಡ್ ಆಗ್ತಾ ಇದೆ ನೋಡಿ. ಇವಾಗ ಫಸ್ಟ್ ಫ್ಲೋರಿಗೆ ಬಂದಿದ್ದೀನಿ, ಮತ್ತು ಇವಾಗ ಥರ್ಡ್ ಫ್ಲೋರ್ ಹತ್ತುತ್ತಾ ಇದ್ದೀನಿ. ಸೆಕೆಂಡ್ ಫ್ಲೋರ್ ಥರ್ಡ್ ಹತ್ತೋದು ನೋಡಿ. ಟೆನ್ಷನ್ ಏನು ಮಾತಾಡಕತ್ತೀನಿ ಏನು ನನಗೆ ಗೊತ್ತಾಗೋಲ್ಲ. ರಾತ್ರಿ ಇಲ್ಲೇ ನೋಡ್ರಿ ಬಂದಿದ್ದು. ಮೆಡಿಕಲಲ್ಲಿ ತುಂಬ ಜನ ಜೆಂಟ್ಸ್ ಇದ್ದಾರೆ ರೀ, ಅದಕ್ಕೋಸ್ಕರ ನಾನು ಹೊರಗೆ ನಿಂತ್ಕೊಂಡಿದ್ದೀನಿ. ಅವರೆಲ್ಲ ಹೊರಗೆ ಬಂದು ಮತ್ತು ಹೋಗ್ತೀನಿ. ಮೇಲೆ ಹೋಗೋದು ಕೆಳಗೆ ಹೋಗೋದು ಫುಲ್ಲು ಟಯರ್ಡ್ ಆಗ್ತಾಯಿದೆ. ಕಾಲು ಕೈ ಇಷ್ಟೊಂದು ನೋವಾಗ್ತಾಯಿದೆ ಫ್ರೆಂಡ್, ಫುಲ್ ವೀಕ್ನೆಸ್ ಆಗ್ತಾಯಿದೆ ನೋಡಿರಿ. ಟೆನ್ಷನ್ನಾಗೆ ನನಗೆ ಮೊದಲೇ ನಡೆಯೋಕ್ಕಾಗಲ್ಲ. ಇದು ಹತ್ತೋದು ಇಳಿಯೋದು ಅಂತಂದರೆ ಅಪ್ಪ ಇಷ್ಟಿಷ್ಟಕ್ಕೆ ನಾವು ಮೆಡಿಕಲಲ್ಲಿ ಅದು ತೊಗೊಂಡು ಬರ್ರಿ, ಇದನ್ನು ತೊಗೊಂಡು ಬರ್ರಿ ಅಂತ ಹೇಳ್ತಾನೆ ಇರ್ತಾರೆ ಫ್ರೆಂಡ್ಸ್. ಎಷ್ಟಂತ ಮಾಡಲಿ ರೀ ನಾನು? ಆದ್ರೂ ನಮ್ಮ ಅಪ್ಪಾಜಿಗೋಸ್ಕರ ನನ್ನಿಂದ ಆದಷ್ಟು ಮಾಡ್ತೀನಿ. ನಾನಿರಲಿ, ನಮ್ಮ ಹಸ್ಬೆಂಡ್ ಇರಲಿ, ಒಟ್ಟು ಅವ್ರು ಆರಾಮಾದರೆ ಬೇಸೈತೆ ಅಷ್ಟೇ ನಮಗೆ.
ICUಲ್ಲಿ ಆವಾಗಲೇ ಹೋಗಿ ಮಾತಾಡ್ಸ್ಕೊಂಡು ಬಂದೆ. ಅವ್ರು ಅಷ್ಟೊಂದೇನು ಮಾತಾಡ್ತಾ ಇಲ್ಲ ಫ್ರೆಂಡ್ಸ್. ಅವ್ರ ಮಾತು ಕೂಡ ಅರ್ಥ ಆಗ್ತಾ ಇಲ್ಲ. ಜಾಸ್ತಿ ಅಬ್ಸರ್ವ್ ಮಾಡಿ ಕೇಳಿದ್ರೆ ನನಗೆ ಅರ್ಥ ಆಗ್ತಾ ಇದೆ. ಬೇರೆ ಯಾರಿಗೂ ಅವ್ರ ಭಾಷೆ ಅರ್ಥನೇ ಆಗ್ತಾ ಇಲ್ಲ ಫ್ರೆಂಡ್ಸ್. ಮೆಡಿಕಲ್ ಇಲ್ಲಿ ಹೊರಗೆ ನಿಂತಿದ್ದಲ್ಲ, ಮತ್ತೆ ಇವರು ಬಂದರು ಫ್ರೆಂಡ್ಸ್. ನೋಡಿ, ಮತ್ತಿಂದಷ್ಟು ತೊಗೊಂಡು ಹೋಗ್ತಾ ಇದ್ದೀವಿ. ಪಾಪ ಇವರು ಹಂಗೆ ಅಡ್ಡಾಡ್ತಾ ಇದ್ದಾರೆ ರೀ. ನಾನು ಇಲ್ಲಾಂದ್ರೆ ಅವರು ಇಲ್ಲ ಜೊತೆನಾಗ ಬರ್ತಿರ್ತೀವಿ, ಹೋಗ್ತಿರ್ತೀವಿ. ಅವ್ರಿಗೂ ಕೆಲಸದಿಂದ ಫೋನ್ಗಳು ಬರ್ತಾ ಇದ್ದಾವೆ ಫ್ರೆಂಡ್ಸ್. ಸಿಂಧನೂರಿಂದ ಟೆನ್ಷನ್, ಕೆಲಸ ಬಿಟ್ಟು ಬಂದಾರಂತೆ, ಕಳಿಸ್ಬೇಕು ಅವ್ರಿಗೆ. ಇಲ್ಲಿ ಅವ್ರು ಹೋದ್ರೆ ನಾನು ಒಬ್ಬಾಕೆ ಆಗ್ತೀನಲ್ಲ ಅಂತ ಹೇಳ್ಬಿಟ್ಟು ಅವ್ರು ಇರ್ತಾ ಇದ್ದಾರೆ ಇಲ್ಲಿ. ಮತ್ತು ಇದೆಲ್ಲ ಹೊರಗಡೆ ಏನಾದರೂ ತೊಗೊಂಡು ಬರ್ಬೇಕು ಏನಾದರೂ ಅಂದರೆ ಗಂಡು ಮಕ್ಳು ಇರಲೇಬೇಕಲ್ರಿ. CT scan ಹೋಗ್ತಾ ಇದ್ದೀವಿ, ಇದು ಬಿಲ್ ಮಾಡಿಸ್ಕೊಂಡು ಬರಾಕ. ನೋಡ್ರಿ ಫ್ರೆಂಡ್ಸ್, ಇವಾಗ ಅಪ್ಪಗೆ ಹೊರಗಡೆ ತೊಗೊಂಡ್ ಬಂದಿದ್ದಾರೆ ವೀಲ್ ಚೇರ್ ಮೇಲೆ. ರೌಂಡ್ ತಿರ್ಸ್ತಾ ಹಂಗೆ ಮಾತಾಡ್ಬೇಕಂತ ಸ್ವಲ್ಪ ಅವರಿಗೆ. ಅದಕ್ಕೆ ಇವಾಗ ನಾನು ಮಾತಾಡ್ತಾ ಇದ್ದೀನಿ ಅಪ್ಪಗೆ. ನೋಡಿ, ಸ್ವಲ್ಪ ಸ್ವಲ್ಪ ಮಾತಾಡ್ತಾರೆ ಅವರು. ಶೂಟ್ ಅದೇ ಮಾಡ್ಕೊಳಕ್ ಆಗ್ತಾ ಇಲ್ರಿ, ಹೆಂಗೋ ಒಂದು ಮಾಡ್ಕೊತಾ ಇದ್ದೀನಿ, ಅಡ್ಜಸ್ಟ್ ಮಾಡ್ಕೊಂಡು ನೋಡ್ರಿ. ನೋಡಿ ಇಲ್ಲಿದ್ದಾರೆ. बात करना आता रुको, इन्हें बात करते
किरण।
ವಾ ಮಾತಾಡ್ತಾ ಇರ್ಬೇಕಂತ್ರಿ ಅವರಿಗೆ.
कलीबा कैसा है? आराम है? हाँ।
बा
अभी दो पेशेंट मोकले
वो हाथ उठाओ बा, हाथ उठाना आता क्या वो?
आए बघा तू।
ये नहीं, ये नहीं, ये हाथ उठाओ, ये। हाँ बा।
याद उठाओ, याद।
उठाओ बा, वो हाथ उठाओ।
ये छोड़ो नीचे। हाथ उठाओ, याद। हाथ मिलाओ, हाथ मिलाओ, हाथ मिलाओ। ये हाथ, ये हाथ।
बा, सेकंड दो बा।
ये।
ये हाथ उठा को ऐसा दो उनको, हाथ मिलाओ जाओ।
गट पकड़ो, गट पकड़ो। ये हाथ, वो हाथ, ये हाथ, ये हाथ, ये हाथ नको लो, ये हाथ इधर दो, वो हाथ पकड़ो।
ಆ ಕೈ ವರ್ಕೌಟ್ ಆಗ್ತಾ ಇಲ್ಲ ರೀ.
ये हाथ दो, ये हाथ।
ನೋಡ್ರಿ, ಅಲ್ಲಿಂದ ಹಿಂಗೆ ರೌಂಡ್ ಸುತ್ತಾ ಇದ್ದಾರೆ, ರೌಂಡ್ ಹಾಕ್ತಾ ಇದ್ದಾರೆ. ಈ ಥರ ಇದು ಗ್ರೌಂಡ್ ಫ್ಲೋರ್ ನಾಚಿನ ನೀಚೆ.
फर्स्ट फ्लोर पे है, ग्राउंड फ्लोर।
ಹಾಂ, ಗ್ರೌಂಡ್ ಫ್ಲೋರ್ ನೋಡ್ರಿ ಇದು. ಆಯ್ತು ರೀ, ಇವಾಗ ICUನಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ.
मुँह डाल।
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಇಲ್ಲಿವರೆಗೆ ಎಂಡ್ ಮಾಡ್ತೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಅಪ್ಪಾಜಿಯ ಟ್ರೀಟ್ಮೆಂಟ್ ಯಾವ ರೀತಿ ನಡೀತಾ ಇದೆ, ಏನಾಯಿತು, ಏನಿಲ್ಲ ಅಂತೇಳ್ಬಿಟ್ಟು ನಾನು ಪ್ರತಿಯೊಂದು ವಿಡಿಯೋ ನಾನು ಶೂಟ್ ಮಾಡಿದ್ದೀನಿ. ಬಟ್ ಎಡಿಟ್ ಮಾಡಿ ಇವಾಗ ಹಾಕ್ತಾ ಇದ್ದೀನಿ. ಅಪ್ಪಾಜಿಯ ಆರೋಗ್ಯ ಬಗ್ಗೆ ಫ್ರೆಂಡ್ಸು ಪ್ಲೀಸ್ ಆದಷ್ಟು ನೀವು ಎಲ್ಲರೂ ದುವಾ ಮಾಡಿ, ನಾವು ಅಪ್ಪಾಜಿ ಜಲ್ದಿ ಬೇಗ ಆರಾಮಾಗಲಿ ಅಂತ. ಮತ್ತು ಇವತ್ತಿನ ವಿಡಿಯೋ, ಇವತ್ತಿನ ವ್ಲಾಗ್ ಬಗ್ಗೆ ನಿಮಗೆ ಹೇಗೆ ಅನಿಸಿತು ಅಂತೇಳ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೆ ಬಾಯ್. ಜೈ ಹಿಂದ್, ಜೈ ಭಾರತ.